ಎಲ್ರಿಗೂ ನಮಸ್ಕಾರ. ಭಾಳ ದಿನ ಆಯ್ತು ವಿಡಿಯೋ ಮಾಡಿರಕ್ಕೆ ಆಗಿರಲಿಲ್ಲ. ಸ್ವಲ್ಪ ಪ್ರಾಬ್ಲಮ್ಸಿಂದ ಏನೋ, ಸ್ವಲ್ಪ ವರ್ಕಿಂದ ಏನೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಮತ್ತೆ ನಿಮ್ಮೆಲ್ಲರನ್ನೂ ಭೇಟಿಯಾಗೋ ಟೈಮ್ ಬಂದೈತಿ. ಇವತ್ತು ಒಂದು ಸಣ್ಣ ಕಥೆಯಿಂದ ನಮ್ಮ ಆರಂಭಿಸ್ತಾನೆ. ಒಂದು ಸ್ಪರ್ಧೆ ನಡೆದಿತ್ತಂತ. ಆ ಸ್ಪರ್ಧೆಗೆ 10 ಲಕ್ಷ ಜನನ ಆಯ್ಕೆ ಮಾಡಿದ್ರಂತ. 10 ಲಕ್ಷ ಜನದೊಳಗೆ ಗೆಲುವು ಒಬ್ರಿಗೆ ಮಾತ್ರ. ಆದ್ರೆ ಗೆದ್ದವ್ರಿಗೆ ದೊಡ್ಡದಿತ್ತು ಪ್ರಶಸ್ತಿ. ಸೊ ದೊಡ್ಡ ಪ್ರಶಸ್ತಿ ಇತ್ತು. ಗೆದ್ದವ್ರಿಗೆ ಏನಿತ್ತಂತಂದ್ರೆ, ಗೆದ್ದವ್ರಿಗೆ 9 ತಿಂಗಳ ಸ್ವರ್ಗ. ಸೋತವ್ರಿಗೆ ಭೂಗರ್ಭದ ನಡಕ್ ಒಂದೇ ಒಂದು ದೊಡ್ಡ ಸಮುದ್ರ ಒಳಗೆ ಒಂದೇ ಒಂದು ದೋಣಿ ಇರ್ತದ. ಆ ದೋಣಿ ಹತ್ತಾಕ ಒಬ್ರಿಗೆ ಕುಂಡ್ರಾಕ ಜಾಗ ಇರ್ತೈತೆ. ಬಟ್ ಸೋತಾರೆಲ್ಲರೂ ಅದ್ರೊಳಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು. ಆದ್ರೆ ಗೆದ್ದವಂಗೇನೋ 9 ತಿಂಗಳು ಸ್ವರ್ಗ, ಅದ್ರ ಜೊತೆ ಅವ್ನ ಜೀವನ ಅವ್ನಿಗೆ ಹೆಂಗೆ ಇಷ್ಟ ಆಯಿತು ಹಂಗೆ ಅವ್ನ ಜೀವನ ಮಾಡ್ಬೇಕು ಅನ್ನೋದು ಇತ್ತು. ಆಮೇಲೆ ಅದ್ರ ಜೊತೆ ವರ್ಲ್ಡ್ ಟೂರ್ ಈ ಪ್ರಕಾರ ಇತ್ತು. ಎಲ್ಲರೂ ನಾ ಮುಂದೆ ನೀ ಮುಂದೆ, ಯಾಕಂದ್ರೆ ಎಲ್ಲರೂ ಗೆಲ್ಬೇಕನ್ನೋ ಆಸೆ ಅಲ್ಲ. ಸೊ ಎಲ್ಲರೂ ನಾ ಮುಂದೆ ನೀ ಮುಂದೆ ನಾ ಮುಂದೆ ಅನ್ಕೊಂತ ಓಡ್ ಹೋದ್ರು. ಅದ್ರೊಳಗೆ ಒಬ್ಬ ಒಬ್ಬ ಗೆದ್ದ. ಅವ್ನು ಗೆದ್ದ ಸೀದಾ ಸ್ವರ್ಗಕ್ಕೆ ಹೋಗ್ಬಿಟ್ಟು 9 ತಿಂಗಳು. ಅದ್ರಲ್ಲಿದ್ದು ಸೋತವ್ರಿಗಾಗಲಿ ಯಾರಿಗೂ ಗೊತ್ತಾಗ್ಲಿಲ್ಲ ಅವ್ನು ಸ್ವರ್ಗಕ್ಕೆ ಹೋದವ ಯಾರ, ಗಂಡು ಹೆಣ್ಣು ಅನ್ನೋದು ಯಾರಿಗೂ ಗೊತ್ತಾಗ್ಲಿಲ್ಲ. ಸ್ವರ್ಗಕ್ಕೆ ಯಾರು, ಯಾಕಂದ್ರೆ ಅವ್ನು ಸಡನ್ಲಿ ಗೆದ್ದ ತಕ್ಷಣ ಸೀದಾ ಸ್ವರ್ಗಕ್ಕೆ ಹೋಗ್ಬಿಟ್ಟ. ಸೊ ಅದಕ್ಕೆ ಯಾರಿಗೂ ಗೊತ್ತಾಗಲಿಲ್ಲ. ಈ ಗೆಲುವೊಳಗೆ ಈ 10 ಲಕ್ಷ ಮಂದಿ ಒಳಗೆ ನೀವು ಒಬ್ರು ಅದಿರಿ. ಯಾಕೆ ಹೇಳತ್ತನಂದ್ರೆ, ಆ ಗೆಲುವುನು ನಿಮ್ದ, ನೀವ ಗೆದ್ದಿರ. ಆ 10 ಲಕ್ಷ ಮಂದಿ ಒಳಗೆ ನೀವು ಒಬ್ರು, ಆ ಗೆದ್ದವ್ರ ನೀವ. ಯಾಕಂದ್ರೆ ಆ 10 ಲಕ್ಷ ವೀರ್ಯಾಣು ಒಳಗೆ ನೀವು ಒಬ್ರು. ಅವ್ರನ್ನೆಷ್ಟೆಲ್ಲ ಹಿಂದೆ ಹಾಕಿ ನೀವು ಒಂದು ಅಂಡಾಶಯ ಒಳಗೆ ಹೋಗಿ ನೀವು ಒಂದು ಜನ್ಮ ತೊಗೊಂಡು ಒಂದು ಮನುಷ್ಯ ಆಗಿ ಬಂದಿರಂದ್ರೆ ಆ 10 ಲಕ್ಷ ಮಂದಿ ಒಳಗೆ ನೀವು ಗೆದ್ದಿರಿ. ಬಟ್ ನೀವು ಗಂಡು ಹೆಣ್ಣು ನಮಗೆ ಗೊತ್ತಿಲ್ಲ, ಬಟ್ ನೀವು ಅದನ್ನು ಮಾತ್ರ ಗೆದ್ದು ಜಯಿಸಿ ಇಲ್ಲಿ ಮಟ್ಟ ಬಂದಿರಿ. ಸೊ ಅದಕ್ಕೆ ನಾ ಹೇಳೋದೇನಂದ್ರೆ, ಗೆಲುವು ನಮ್ದು ರಕ್ತದೊಳಗೆ ಐತಿ. ನಾವು ಹುಟ್ಟೇವಂತಂದ್ರೆ ಸೋಲಾಕ್ ಹುಟ್ಟಿಲ್ಲ, ಗೆಲ್ಲಾಕ ಹುಟ್ಟೇವಿ. ನಾವು ಅಷ್ಟು ದೊಡ್ಡದ 10 ಲಕ್ಷ ವೀರ್ಯಾಣುವೊಳಗೆ ಒಬ್ಬರು ಸೆಲೆಕ್ಟ್ ಆಗಿ ಒಬ್ಬ ಮನುಷ್ಯ ಆಗಿ ಹ್ಯೂಮನ್ ಆಗಿ ಅಂಡಾಶಯ ಒಳಗೆ ಹೋಗಿ win ಆಗ್ಯಾವಂದ್ರೆ, ಸೊ ನಮ್ಮ ಲೈಫ್ನಾಗೂ ನಾವು win ಆಗಕ್ಕೆ ಸಾಧ್ಯ ಐತಿ. ಸೊ ಅದಕ್ಕೋಸ್ಕರ ಯಾವತ್ತು ಸೋಲನ್ನು ಬಿಟ್ಟು ಕೊಡೋಕೆ ಹೋಗ್ಬೇಡ್ರಿ, ಪ್ರಯತ್ನ ಮಾಡಿರಿ. ಸೋಲನ್ನು ಬಿಟ್ಟು ಕೊಡೋಕೆ ಹೋಗ್ಬೇಡ್ರಿ. ಯಾವತ್ತು ಒಂದಿಲ್ಲ ಒಂದು ದಿನ ಅದ್ರ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗ್ತದೆ, ಯಾವತ್ತೂ ಮಿಸ್ ಆಗಕ್ಕೆ ಸಾಧ್ಯ ಇಲ್ಲ. ಸೊ ಈಗ ಇದು ಹೇಳಿದ ಕತ್ತಿ ಒಳಗೆ 10 ಲಕ್ಷ ಮಂದಿ ಒಳಗೆ ಗೆದ್ದವ್ರು ನೀವು, ಸತ್ತವರೆಲ್ಲ ಸತ್ತು ಹೋಗ್ಬಿಟ್ರು, ಬಟ್ ಗೆದ್ದವ್ರು ನೀವು. ಅದನ್ನ ಜೀವನ ಹೆಂಗೆ ನಡೆಸ್ಕೋಬೇಕು, ವರ್ಲ್ಡ್ ಟ್ರಿಪ್ ಮಾಡಬೇಕು, ಏನು ಮಾಡಬೇಕು, ಅದೆಲ್ಲ ನಿಮಗೆ ಬಿಟ್ಟಿದ್ದು. ಸೊ ಗೆಲುವು ನಮ್ದು ರಕ್ತದಾಗ ಬಂದೈತಿ, ನಾವು ಅದರಿಂದನೇ ಹುಟ್ಟೇವಿ. ಆದ ಕಾರಣ ಯಾರೂ ಅಷ್ಟು ಈಸಿಯಾಗಿ ಸೋಲಾಕ ಹೋಗ್ಬೇಡ್ರಿ, ಗೆದ್ದು ತೋರಿಸ್ರಿ. ಗೊತ್ತಾಯ್ತಲ್ಲ? Thank you so much.